ನಿನ್ ಸಂಬಂಧ ಒಂದ್ ಡೈಲಾಗ್ ಹೇಳ್ತನಗಪ್ಪ ಮಮ್ಮ.
ತಟ್ಟಾಗೈತೆ.
ಹೇಳಣ. ಹಾ, ಕಟ್ಟಿಗೆ ಅಡ್ಡದಾಗಿರ್ತಾವ ಕೊಡ್ಡ ಜಸ್ತ ನೀನು. ನನ್ನ ಬಾಯಿ ಸುದ್ದಿಲ್ಲ ಮಮ್ಮ, ಸುಮ್ ಸ್ಟೇಜ್. ಎಲ್ಲ ಇಲ್ಲ, ಅವ ಡೈಲಾಗ್ ಹೇಳ ಹೇಳ ಅಂದ, ಅದಕ್ಕಾಗಿ ಹೇಳಿ. ಹೆಂಗೈತ್ ನೋಡ್ ಮಮ್ಮ, ನನ್ನ ಬಾಯಿ ಸುದ್ದಿಲ್ಲ, ಗಪ್ಪಿರ್ರು. ನಮ್ಮ ಹುಡುಗರು ಬರಿಗೆಟ್ಟು ಅಂದ್ರ ಒಂದ ಅಟ್ಟ ಪದ್ಧತಿ ಫ್ಯಾಮಿಲಿ ಜೋಡಿ ಮಾತಾಡಕ, ಒಂದ್ ಹುಡುಗಿ ಜೋಡಿ ಮಾತಾಡಕ ಇಟ್ಟಿರ್ತಾರ. ರಾತ್ರಿ 3 ಗಂಟೆಗೆ ವಿಡಿಯೋ ಕಾಲ್ದಾಗ 3 ಗಂಟೆಗೆ 3 GB net ಖಾಲಿ ಮಾಡಿ ಡಬ್ ಮಕ್ಕೊಂದಾಗ ನಿದ್ದೆ ಹತ್ತಾವ ನಮಗ. ನನಗೆಲ್ಲ ಗೊತ್ತೈತಿ ಮೊಮ್ಮಗೋರ್ಯ. ಸೊ ಆದ್ರ ಇರ್ಲಿ, ಹೆಂಗಾಗೈತಿ, ಹಬ್ರೇಡ್ ಕಾಲ್ ಐತಿ. ಹಾ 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 ಕಿಸಾಮತಿ ಮಾಡಿ ಕಾಜು ಬದಾಮ ಬೆಣ್ಣಿ ತುಪ್ಪ ಏನ್ ಬೇಕಾ ತಿಂದ್ರು 60 80 90 ನಮ್ಮದಿಲ್ಲ ಮೊಮ್ಮಗೋರ್ಯ. ಅಟ್ಟ ಈಗ 40ಕ್ಕ ನಡ ಹಿಡಿಯಾತಾವ ಸಿಲಿಂಡರ್ ಹೇಳವತ್ ಮನ್ಯಾಗ. ಈ ಲೆವೆಲ್ ಖಬರೇಡ್ ಕಾಲದಾಗ ಏನು ಸಾಧನೆ ಮಾಡಿ, ಏನ್ ಕಿಸಾಮತಿ ಮಾಡಿ, ಏನ್ ದಾದಾ ಏನ್ ಡಾನ್ ಕಿಸಾಮತಿ ಮಾಡೋದೈತಿ. ಆದಷ್ಟು ನಕ್ಕೋತಿರ್ರಿ. ಕೊಂಡ್ರ ಕಾಕ ತಳ್ಕೊಂಡ್ರಿ. ತಂಡ್ಯಾಗ ಏನ್ ಮಾಡಿ ಚೈಟಿ ತೊಯಾತಾವ ಇಲ್ಲಿ. ಆರಾಮ ಅವ್ರಿಗ್ರಿ ಎಲ್ಲಾರು? ನೀವು ಆರಾಮಪ್ಪ? ನಾಳೆ ಸೋಮವಾರ ಸಾಯ್ಲಿ. ಹಾ, ಬೆತನಕ ಇಲ್ಲೇ ಲುಂಗಿ ಪುಂಗಿ ಅಂತೇಳಿ. ಹಾ, ಬೆಳಿಗ್ಗೆ ನಿಮ್ಮ ಪುಂಗಿ ಬಾಯ್ತಾವ. ಹಾ, ಬೆಳಿಗ್ಗೆ ಸಾಯ್ಲಿ ಹೊಕ್ಕಿರಲ್ಲ. ನೀ ಮೊಬೈಲ್ ಎಡ ಯಾವ ಎಲ್ಲಿ ಜೂಮ್ ಹಾಕ? ಹ್ಞೂ ಹಾಕ ಹಾಕ್ ಜೂಮ್ ಹಾಕ. ಈ ಹುಡುಗರಿಗೆ ಹೇಳು ಜಡ ಐತ್ರಿ. ಹೆಣ್ಣು ಮಕ್ಳು ಬಂದ್ರಿ ಎಲ್ಲಿ ಅದ್ರಿ? ಇಲ್ಲ ಅಕ್ಕಗಳು ಎಲ್ಲಾರ ಅಂದ್ರೆ ಒಂದ್ ಕಡೆ ಇಲ್ಲ. ಏನ್ ಮಾಡ್ಯಾರಮ್ಮಪ್ಪ ತಂಡ್ಯಾಗ ಏನಮ್ಮಿ ಧಾರಾವಾಹಿ ನೋಡಿ ಗಪ್ ಮಕ್ಕೊಂದಿರ್ತಾರ ಅವ್ರ. ಆಗೋದೆಲ್ಲ ಮಮ್ಮವ್ರ ಸ್ವಲ್ಪ ಕಾರ್ಯಕ್ರಮ ಮುಗಿ ಮಟ್ಟ ಹಿಂಗ ನಿಲ್ಲೋದಿರ್ತೈತೆ ಆಟ. ಇಸಲಿ ಹೆಂಗಾಗೈತಿ ಈಗ ಮನುಷ್ಯನ್ಯಾಗ ಒಂದ್ ತಾಟೆ ಹುಡುಗರು ಬೇದಿರ್ಬೇಕು. ನೀ ಸುಳ್ಳು ಮಗನ ಎರಡು ಸಲ ಕರ್ಸ್ತಾರ ಅಂತೇಳಿ. ಯಾರ್ಯಾರು ಬೇದ್ರಿ ಈಗ? ಆ ಒಟ್ಟ ಒಂದ್ ವರ್ಷದಾಗ ನಾಲ್ಕನೇದ ಐದನೇ ಸಲ ಇಲ್ಲಿ ಬರುದ. ಹಾ, ನೀ ಲೆಕ್ಕ ಇಟ್ಟಿ ಅಮ್ಮ ಮನಿ, ನೀನ ಬೇದಿರ್ಬೇಕು ಹಂಗಾರ. ಹೋದ ವರ್ಷ ಇಲ್ಲೇ ಬಂದಿನಿ, ಜಾತ್ರೆಗೆ ಬನ್ನಿ, ರಮೇಶ್ ನನ್ನ ಬರ್ಡೇಗೆ ಬನ್ನಿ, ಮತ್ತೆ ಇಲ್ಲಿ ಬನ್ನಿ. ಇನ್ನಾರು ದತ್ತಕ್ ತೋತಿರ ನಾನು ತೋತಿರ ಹೆಂಗಿರ್ತೈತಿ ಮೊಮ್ಮಗುರ? ಇಲ್ಲಿ ಅಣ್ಣ ತಮ್ಮಗಾಗವಲ್ಲ, ಕಾಕನ ಮಕ್ಕಳು ಬಡದಾಡ್ತಾವ. ಇಂಥ ಒಂದು ಸಿಚುವೇಶನ್ದಾಗ ಅಂತಮ್ರಾಗವಲ್ಲ. ಇಂಥದ್ರಾಗ ನಮಗೆ ಪದೇ ಪದೇ ನಿಮ್ಮ ಊರಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ಕರಿತೀರಿ. ಇಂಥದ ಪ್ರೀತಿ ಪುರುಷ ನಮ್ಮ ಎಲ್ಲಾ ಕಲಾವಿದ್ರ ಮ್ಯಾಗ ಎಲ್ಲ ಹೇಳಕ್ ಇಷ್ಟಪಡ್ತೀನಿ ಮಾಮ. ನಮಗೆ ಯಾಕಪ್ಪ ಅಂದ್ರೆ ಗೋಕಾಕದಿಂದ ನಿಮ್ಮ ಊರಿಗೆ ಹಗಲ ನಿಮ್ಮ ಊರ್ ಹುಡುಗೊಬ್ಬ ನಮಗೆ ಜೋಡ ಭಾಳ ಕನೆಕ್ಟ್ ಇಲ್ಲೇ. ಎಲ್ಲಿದಾನ?
ಏ ಬಾರ ಇಲ್ಲಟ. ಏ ಎದ್ ಬಾ, ಎದ್ ಬಾ. ಏ ಏ ಬಾ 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 ಬಟ್ ಬಾರ. ಏ ಬಾ ಬಾ, ಭೇಟಿ ಆಗ್ಯಾನ ಆದ್ರ ಇಲ್ಲಟ ಎದ್ ಬಾರ. ಏ ತಳಗ್ ಹಿಚ್ಚಕ್ರ ಅವನ ಬರ್ತಾನು. ಏ ಬರಕಾಯ್. ಏ ಎದ್ ಬಾ, ಏನ್ ಮಾಡುದಿಲ್ಲ ಬಾ. ಮತ್ ಫೋನ್ಯಾಗ ಏನೇನ್ ಮಾತಾಡ್ತಿ? 200-200 ರೂಪಾಯಿ ನಂಬರ್ ಮಾರಿದತ್ತ ನಂದ ಗೊತ್ತೈತಿ ಬಾ ನನಗೆಲ್ಲ. ಬಾ ಜಲ್ದಿ ಬಾ. ಆಕ್ಚುಲಿ ಅವ್ನು ನನ್ನ ಅಭಿಮಾನಿ ಅಲ್ಲ, ಅವ್ನು ನಾ ದೊಡ್ಡ ಅಭಿಮಾನಿ. ಆ ಘಟನೆ ಬಗ್ಗೆ ಹೋದ ವರ್ಷ ಹೇಳಿ ನೀವು ಈಗೂ ಹೇಳಿ ಬಿಡ್ತೇನೆ, ಕೆಲವೊಬ್ರು ಕೇಳಿಲ್ಲ. ನಾ ಆಕ್ಚುಲಿ ಅನ್ನೋನ್ ನಂಬರ್ ರಿಸೀವ್ ಮಾಡಂಗಿಲ್ಲ, ಬಟ್ ATM ಕಳೆದಿತ್ತು, ಬ್ಯಾಂಕಿಗೆ ಅದೇನು ಅರ್ಜಿ ಕೊಟ್ಟಿತ್ತು ಕೊಟ್ಟಿನಿ. ATM ಬರೋದಿತ್ತು. ಆ ದಿನ ಪೋಸ್ಟ್ ಮ್ಯಾನ್ ಫೋನ್ ಮಾಡವಿದ್ದ. ಇವನು ಒಟ್ಟ ಒಂದ್ ಏಳೆಂಟು ಮಿಸ್ ಕಾಲ್ ಬಂದು ನನಗೆ. ಇನ್ನು ಪೋಸ್ಟ್ ಮ್ಯಾನ್ ಬಂದ ಬಂದು ಫೋನ್ ಮಾಡತ್ತಾನ ಅಂತೇಳಿ ಹಲೋ ಏನ್ ಐನಿ how ಹಾರಿ ಏನ್ ಏನಾರು ಮಾತಾಡಿದವು. ಆ ಎಲ್ಲ ಶಾನೆ ಅದೀನಿ, ಶಾನೆ ಹಂಗೆ ತಲೆ ಕೆಡ್ಸ್ಕೊಬೇಡ. ತಾಲೂಕ್ ಯಾವ್ದ? ತಾಲೂಕ್ ಯಾವ್ದ? ಇಲ್ಲ ಹೌ ಹಾರಿ ಏನಾರ ಮಾತಾಡಿದ. ನಾನು ಒಟ್ಟು ಖಾಲಿ ಇದ್ನಿ, ಜಾಡಿಸಿನ ಅದು ರೆಕಾರ್ಡಿಂಗ ಏನೇನ ಆಗಿ DJ ಮಾಡ್ರಿ ಹುಲಿನಿಂದ. ಯಾವ್ದೋ ಒಂದು ಊರಾಗ ನಮ್ಮ ಮುದುಗಟ್ಟಿ ಜಾತ್ರೆ ಆಗ ನೋಡ್ಯಪ್ಪ, 2 ವರ್ಷ ಹಿಂದೆ ಎಂಟ್ರಿ ಅದನ್ನ ಹೆಚ್ಚಿರ್ ನಂದು. ಗೋಕಾಕ್ ಜಿಲ್ಲಾ, ಕರ್ನಾಟಕ ಜಿಲ್ಲಾ ಏನೇನ್ ಐಂದು ಸನ್ಮಾನ ಮಾಡ್ತಾನಂತ ಹೇಳಿ ನೀ ಲಾಸ್ಟ್ ಟೈಮ್ ಇಲ್ಲೇ ಬರ್ಲಿಲ್ಲ, ನಾಚ್ಕೊಂಡು ಹಿಂಗ ನಾಚಿದ. ಇಲ್ಲ ಈ ಮುಂದಿನ ವರ್ಷ ಮದ್ವೆ ಆಗ್ಯಪ್ಪ ನೀ ಸಾಕ. ಹಾ ಯಾ ಜಿಲ್ಲಾ ಕರ್ಕೊಂಡ್ ಹೋಗಿ ನೋಡಿ ಹೇಳ್ತೀನಿ. ಹಾ ಏನ್ ತಂಡ್ಯಾಗ ಬರ್ಗೈತಿ ನೀನ, ಹೆಂಗಾಗೈತ್ರಿ ಲಪಂಗ ರಾಜ? 60ಕ್ಕಿಂತ ಜಾಸ್ತಿ ಒಂದು ಇಂಟರ್ವ್ಯೂ ಆಗಿರ್ಬೇಕು ನಾನು, ಸಣ್ಣ ದೊಡ್ಡ ಎಲ್ಲ ಹಿಡ್ಕೊಂಡು ಎಲ್ಲ ಇಂಟರ್ವ್ಯೂದಾಗ ಹೇಳ್ಯಾನ. ಯಾಕಪ್ಪ ಅಂದ್ರ ಬಹಳಷ್ಟು ಮಂದಿಗೆ ಅನಿಸ್ತೈತಿ ಲಪಂಗ ರಾಜ ವಿಡಿಯೋ ಯೂಟ್ಯೂಬ್ ಚಾನೆಲ್ ಸಿನಿಮಾದಾಗ ಕೆಲಸ ಮಾಡ್ತಾನೆ, ಎಜುಕೇಟೆಡ್ ಇರ್ಬೇಕು ಅಂತೇಳಿ. ನಾ ಒಳ್ಳೆ ಅನ್ಪಡ ಸುಳ್ಳು ಮಗ ಕರ್ನ ಒಂದಂತೆ ಸಾಯ್ಲಿ ಆಗಿಲ್ಲ ಮಾಮ ನಂದ. ಆದ್ರೂ ಏನೇನು ಜೀವನ ನಮಗೆ ಕಲಿಸಿ ಬಿಡ್ತದೆ ಸಣ್ಣ ವಯಸ್ಸಾಗ. ಬಟ್ ಈಗೆಲ್ಲ ಇಂಥ ನೋಡ್ತಾನೆ ಅಂದ್ರೆ ನಮ್ಗೆ ಒಂಥರ ವಿಚಾರ ಅನಿಸಿ ಬಿಡ್ತೈತಿ. ನಿಮ್ಗೇನ್ ಹೇಳಂಗಿಲ್ಲಪ್ಪ ನಾ, ನಿಮ್ ಲೆಕ್ಕ ಬೇರೆ ಐತಿ ನಿಮ್ದು. ಭಾಳ ಕೆಟ್ಟ ಅಂಜಿಕೆ ಬರ್ತೈತಿ ಹುಡುಗರ ಜೋಡಿ ಮಾತಾಡಕ. ಮೈನಿ ಬಿಜಾಪುರ ಕೂಡ ಒಂದು ಕಾರ್ಯಕ್ರಮ ಹೋಗಿನಿ, ಮಾತಾಡ್ಕೋತ ಮಾತಾಡ್ಕೋತ ಸಣ್ಣ ಹುಡುಗ ಶೈನ ಅಂತ, ಏ ಹುಲಿಯೇನಿ ಹಗ ಸುಳಿ ಮಗನ ಅಂದವ್. ಏ ಮಂದ್ಯಾಗ ಸುಳಿ ಮಗನ ಅಂದ ಇನ್ನೇನ್ ಅನ್ನೋದೈತ ಅವಂಗ. ಮಾತಾಡ್ರಿ ಬೈತಾವ ಹುಡುಗರ. ಅಂತದ್ರಾಗ ವಿಶೇಷ ನಮ್ಮ ಕನ್ನಡ ಸಾಲಿ ಹುಡುಗರಂತೂ ಯಾವನ ಕೈಲಿ ಏನ್ ಅನ್ಸ್ಕೊಳಂಗಿಲ್ಲ. ಏನಂದ್ರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಹೆಂಗಂದ್ರ ಮೈನಿ ಮೈನಿ ಹಿಂಗ ನಮ್ಮ ಓನ್ಯಾಗ ಹೋಗುತ್ನ್ಯಾಗ ಒಂದ್ ಸಣ್ಣ ಹುಡುಗ ಸುಮಳ ತಿನ್ನತ್ತಿದ್ದ ಹಿಂಗ. ಏನ್ ಸುಮಳ ತಿನ್ನತ್ತೈತಿ ಹೇಸಿಗೆ ಅನ್ನಿಸ್ ನನಗೂ ಬುದ್ಧಿ ಮಾತಾಡ್ಬೇಕ. ನಾ ಹಾಯ್ತ್ನಿ ಅವ್ನ್ ಕೇಳಿ, ಸಾಯ್ಲ್ ಹೊಕ್ಕಿಲ್ಲ? ಏ ಹೊಕ್ಕಲ್ಲ. ಮತ್ ಸುಮಳ ಹಾಕ್ತೀನತ್ಯ ಸುಮಳ್ ನಂದ ನಿಂದ ಅಂತ ಕೇಳ್ತಾನ ಅವ. ಆ ಮಾತಾಡೋ ಪದ್ಧತಿ ಎಲ್ಲ ಹದಿಗೆಟ್ಟ ಹೈದರಾಬಾದ್ ಐತಿ ಮಮ್ಮಗೋರ್ಯ. ಇಲ್ಲೇನ್ ನಿಂತೈತಿ ಮ್ಯಾಳ. ನೀವು ಹೆಂಗೈತಿ ನಿಮ್ ಕೈಯಾಗ ಎರಡೆರಡು ಮೊಬೈಲ್ ಅಪ್. ಹಾ ಜೂಮ್ ಹಾಕಾಕ ಯಾ ಲೆವೆಲ್ಕ್ ನಮ್ಮ ಹುಡುಗರು ಬರಿಗೆಟ್ಟು ಅಂದ್ರ ಒಂದ ಅಟ್ಟ ಪದ್ಧತಿ ಫ್ಯಾಮಿಲಿ ಜೋಡಿ ಮಾತಾಡಕ, ಒಂದ್ ಹುಡುಗಿ ಜೋಡಿ ಮಾತಾಡಕ ಇಟ್ಟಿರ್ತಾರ. ರಾತ್ರಿ 3 ಗಂಟೆಗೆ ವಿಡಿಯೋ ಕಾಲ್ದಾಗ 3 ಗಂಟೆಗೆ 3 GB net ಖಾಲಿ ಮಾಡಿ ಡಬ್ ಮಕ್ಕೊಂದಾಗ ನಿದ್ದೆ ಹತ್ತಾವ ನಮಗ. ನನಗೆಲ್ಲ ಗೊತ್ತೈತಿ ಮೊಮ್ಮಗೋರ್ಯ. ಸೊ ಆದ್ರ ಇರ್ಲಿ, ಹೆಂಗಾಗೈತಿ, ಹಬರೇಡ್ ಕಾಲ ಐತಿ. ಹಾ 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 ಕಿಸಾಮತಿ ಮಾಡಿ ಕಾಜು ಬದಾಮ ಬೆಣ್ಣಿ ತುಪ್ಪ ಏನ್ ಬೇಕಾ ತಿಂದ್ರು 60 80 90 ನಮ್ಮದಿಲ್ಲ ಮೊಮ್ಮಗೋರ್ಯ. ಅಟ ಈಗ 40ಕ್ಕ ನಡ ಹಿಡಿಯಾತಾವ ಸಿಲಿಂಡರ್ ಹೇಳವತ್ ಮನ್ಯಾಗ. ಈ ಲೆವೆಲ್ ಖಬರೇಡ್ ಕಾಲದಾಗ ಏನು ಸಾಧನೆ ಮಾಡಿ, ಏನ್ ಕಿಸಾಮತಿ ಮಾಡಿ, ಏನ್ ದಾದಾ ಏನ್ ಡಾನ್ ಕಿಸಾಮತಿ ಮಾಡೋದೈತಿ. ಆದಷ್ಟು ನಕ್ಕೋತಿರ್ರಿ, ನಗ್ಸೋತಿರ್ರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡಕ್ ಆಗ್ಲಿ, ದಯವಿಟ್ಟು ಯಾರು ಕೆಟ್ಟದ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಯಾಕಪ್ಪ ಅಂದ್ರೆ ಹಬರೇಡ್ ಕಾಲ್, ಹಬರೇಡ್ ಕಾಲ್, ಲಪಂಗ ರಾಜ ಕಾಲ್ ಚೇಂಜ್ ಆದ ಪದೇ ಪದೇ ಎಲ್ಲಾ ಸ್ಟೇಜ್ ಮ್ಯಾಗ ವಿಡಿಯೋದಾಗ ಅದನ್ನೇ ಹೇಳ್ತಾನೆ. ಯಾಕೆ ಹೇಳ್ತಾನಂದ್ರ ನಾವು ದಿನನಿತ್ಯ ನೋಡುವಂತ ಕೆಲವು ಸಂದರ್ಭಗಳು ಹೆಂಗಿರ್ತಾವಂದ್ರ, ಬಡ್ಡೆಗಳು ನೋಡ್ರಿ ನೀವು, ಬಡ್ಡೆ ನೋಡ್ರಿಲ್ಲ, ಇಟ್ಟಿಟ್ಟು ಹುಡುಗರ ಮ್ಯಾಗ ಸರ್ಕಾರ ಚಲ ಹೈ, ಮ್ಯಾಗಿನ ಸರ್ಕಾರ ನಾಟಕ ನಿಲ್ವದು, ಇವರು ಸರ್ಕಾರಗಳು ಹೊಂಟಾವ. ಹಿಂಗ ಒಬ್ಬ ಗನ್ ಹಿಡಿತಾನ, ಒಬ್ಬ ಬುರ್ಗ್ ಹಾರಿಸ್ತಾನ, ಒಬ್ಬ ಮಾಲ್ಯ ಹಾಕ್ತಾನ. ಚೈಟ್ ಹರ್ದತ್ ಹಿಂದ ಕರೆ ಮುಂದ್ ಕಿಂಗ್ ಅತ್ತ ಮತ್. ಸೋಷಿಯಲ್ ಮೀಡಿಯಾನ ಬ್ಯಾರೆ, ನಿಜ ಜೀವನ ಬ್ಯಾರೆ. ನಮ್ಗೊಂದೊಂದ್ಸಲ ಏನ್ ಅನಸ್ತೈತಿ, ಒಬ್ಬ ಯೂಟ್ಯೂಬರ್ ಆಗಿ ನಾವೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾರು ಹೋದಾಗ ಮಮ್ಮ ನಿನ್ನ ವಿಡಿಯೋ ಭಾಳ ಬೆಂಕಿ, ಕೆಟ್ಟ ಪಂಚಿಂಗ್ ಇರ್ತಾವ, ಕಾಮಿಡಿ ಇರ್ತಾವ ಅಂತ ನಮ್ಗೆ ಏನಾರು ಒಂದ್ ಪ್ರೀತಿಯಿಂದ ಕರೆದು ಮಾತಾಡ್ಸಾರ ಒಂದ್ ಖುಷಿ ಅನ್ಸತ್ತೆ. ಬಟ್ ಇಟ್ಟಿರ್ ಸಣ್ಣ ಸಣ್ಣ ಹುಡುಗರು ನಮ್ಗೆ ಹೋದಲ್ಲಿ ಏ ಎಣ್ಣಿ ಮೇಲೆ ಎಣ್ಣೆ ಏ you don't tell ಹಿಂಗೆಲ್ಲ ನಮಗೆ ಹಿಂಗ್ ಕೈ ಮಾಡಿ ಮಾಡಿ ಕರೆದಾಗ ನಮ್ಗೆ ಎಲ್ಲೋ ಒಂದ್ ಕಡೆ ದುಃಖ ಅನಿಸ್ಬಿಡ್ತೀವಿ. ಎಲ್ಲಿ ಹೊಂಟಿತಪ್ಪ ನಮ್ಮ ಜನ್ರೇಷನ್. ಕೆಂಪು ಮಣ್ಣಾಗ ಆಡಿದ ಬಳಿಕ ಅರಿವಿ ಕೆಂಪು ಆಗ್ತಾವ ಅನ್ನೋದು ಎಷ್ಟು ಸತ್ಯನೋ ಅಟ್ಟ ಸೋಷಿಯಲ್ ಮೀಡಿಯಾದಿಂದ ಈ ಸಿನಿಮಾದಿಂದ ಹಾಳಾಗ್ತಾರ ಅನ್ನೋದು ಅಷ್ಟ ಸತ್ಯ. ಈ ಮಾತು ನಾ ಹೇಳಾತನು, ಇದು ಪಕ್ಕಾನೈತಿ. ಯಾಕಪ್ಪ ಅಂದ್ರೆ ಬಹಳಷ್ಟು ಪೊಲೀಸ್ ಸ್ಟೇಷನ್ದಾಗ ಅಪರಾಧಿಗಳನ್ನ ಹಿಡ್ದಾಗ ಇದೆಲ್ಲೇ ಪ್ರೇರಣೆ ಸಿಕ್ತ ಕೇಳಿದಾಗ ಸಿನಿಮಾ ಹೆಸರುಗಳೆಲ್ಲ ದೊಡ್ಡ ದೊಡ್ಡ ಅಪರಾಧಿಗಳು ಈ ಸಿನಿಮಾ ನೋಡಿ ನಿನಗೆ ಐಡಿಯಾ ಸಿಗ್ತಿರತ್ತೇಳಿ. ಸೊ ಒಂದ ಮಾತು ಹೇಳಿ ಬರ್ತೀನಿ ನಾನು, ನಿಜ ಜೀವನ ಬ್ಯಾರೆ, ಸಿನಿಮಾನ ಬ್ಯಾರೆ. ಯಾಕಪ್ಪ ಅಂದ್ರೆ ಈಗ ಹುಡುಗರೆಲ್ಲ ಹೆಂಗಾಗಿ ಬಿಟ್ಟಾವಂದ್ರ ಈಗ ಒಂದು ಟ್ರೆಂಡ್ ನಡ್ದೈತಿ ನಮ್ಮ ಉತ್ತರ ಕರ್ನಾಟಕದಾಗ ವಿಶೇಷವಾಗಿ. ಒಂದ್ ನಾಲ್ಕೈದು ಹುಡುಗರು ಇರ್ತಾವು, ಹಿಂದ್ ಬರಾಕ್ ಹಚ್ತಾರು, ಮುಂದೆ ಬಿಳಿ ಶರ್ಟ್ ಹಾಕೊಂಡ್ ಹಿಂಗ ನೀ ನುಡಿದರೆ ವಂದನ ವನ ಧಂದನ ವನ ಧಂದನ. ಯಾ ಹಾಡದ ಸಿಂಹ ಆತ. ಹಿಂದ್ ಮೂರ್ ಹೋಲ್ ಬಿದ್ದಾವ ಚಡ್ಡಿಗೆ, ಸಂಗ್ ತುಂಬಾಕ್ ರೊಕ್ಕ ಇಲ್ಲ ಇವಂಗ. ಇವ್ ಸೋಷಿಯಲ್ ಮೀಡಿಯಾದಾಗ ಸಿಂಹ ಆದ್ರಿ ಸಿಂಹ. ಕರೆ ಕರೆ ನಿನಗ ಸಿಂಹ ಅನ್ಬೇಕು, ಹುಲಿ ಅನ್ಬೇಕಂದ್ರ ನೀ ಏನ್ ಮಾಡ್ಬೇಕಪ್ಪ ಅಂದ್ರ ಮನಿಗೆ ಮೊದಲು ಮಗ ಆಗ. ಮನಿಗೆ ಅವ್ವ ಅಪ್ಪ ಬಾಂಡೆ ಒಗದಾಡತ್ತಾರ, ಎದಕರ ಬತ್ ಮನಿಗೆ ಅಂತೇಳಿ. ಆ ರೇಂಜಿಗೆ ಮನ್ಯಾಗ ಪರಿಸ್ಥಿತಿ ಇಟ್ಕೊಂಡು ಹೊರಗೆ ಎಲ್ಲಿ ಸಿಂಹ ಆಗ ಅವಧಿ. ನಾಲ್ಕು ಮಂದಿಗೆ ಒಳ್ಳೆವ್ನಾಗು ಊರಿನ ಹೆಸರು ತಗೊಂಡು ಬಂದಂದ್ರ ನಾವ್ ಮೂರ್ ಹುಲಿ ಪಾತ ತಾನ ಕರಿತಾರು. ಬಡ್ಡೆಗಳು ಬ್ಯಾರೆ ಬ್ಯಾರೆ ಬ್ಯಾರೆ, ಏನ್ ಕೇನಾರ ಏನ್ ಕೇನಾರ ಏನ್ ಕೇನಾರ ಬಂದು ಎಂತದ್ನ ಬಡ್ಡೆಗಳಪ್ಪ ಅಂದ್ರ 80ರಿಂದ ಹಿಡ್ಕೊಂಡ 90 95ರ ತನಕ ಏನ್ ಏಜ್ ಐತಿ ಆ ಜನರೇಷನ್ ಹುಟ್ಟಿದವ್ರಿಗೆ ಆಲ್ಮೋಸ್ಟ್ ಬರ್ಡೇ ಡೇಟ್ ಗೊತ್ತಿರಂಗಿಲ್ಲ. ಈಗ ಏನ್ 2000 ನಂತರ ಪೀಳಿಗೆ ಐತಿ, ಇವ್ರಿಗೆಲ್ಲ ಡೇಟ್ ಟು ಡೇಟ್ ಅವ್ರ ಅವ್ವನ ಅಪ್ಪ ಅಂದ ಕಾಕ ಅಂದ ಹುಡುಗಿಯರ್ದೆಲ್ಲ ಆ ಓನ್ಯಾನ ಎಲ್ಲ ಡೇಟ್ ಆಫ್ ಬರ್ತ್ ಗೊತ್ತೈತಿ ನಮ್ಗೆ. ಆ ಜನ್ರೇಷನ್ದಾಗ ಹುಟ್ಟಿದವ್ರು ಸ್ವಲ್ಪ ಕಡಿಮೆ. ನನ್ನ ದೋಸ್ತ ಒಬ್ಬ ಅದಾನ ಬೀರಪ್ಪ ಅಂತೇಳಿ, ನಾನು ವಿಡಿಯೋದಾಗ ನೋಡ್ತಿರ್ಬೇಕು. ಅವ ಒಂದ್ ದಿನ ಏನಂದ, ಇಟ್ಟಿಟ್ಟು ಹುಡುಗರ ಬರ್ಡೇ ಮಾಡತ್ನಾಗ ರಾಜ ನಂದು ಬರ್ಡೇ ಮಾಡಾಕ ಸುಳಿ ಮಗನ ಅಂದವ. ಡೇಟ್ ಆಫ್ ಬರ್ತ್ ಹೇಳ ನನ್ಗೆ ಗೊತ್ತಿಲ್ಲತ್ತ.
ನಿಮ್ಮ ಆಯಿ ಕೇಳಿ ನಡೀತಾ ಅವ್ರ ಆಯಿನ ಕಡೆ ಅದು ಅವ್ರ ಆಯಿ ಕೇಳಲ್ಲಿ ಹೇಳ್ತಾಳಕಿ, ಆಯಿ ಬಿರಿಯಾನಿ ಬರ್ಡೇ ಬರ್ಡೇ ಅಂದ್ರೆ ಏನ್ ಕೇಳಕ್ಕೆ? ಹುಟ್ಟಿದ ಡೇಟ ಯಾವಾಗ ಹುಟ್ಟಿದ ಕೇಳಿ ಆಕಿ ಏನ್ ಅನ್ಬೇಕ? ಹ್ಞೂ, ಇವ್ ಇವ್ ಕಾಶನ್ ಚಿಗೋನ್ 3 ತಿಂಗಳದಾಗ ಇದ್ದವು. ಕಾಶನ್ ಚಿಗೋನ್ ಮದುವೆಯಾಗ 3 ತಿಂಗಳದಾಗ ಇದ್ದ. ಆಯ್ತು, ಕಾಶನ್ ಚಿಗೋನ್ ಮದುವೆ ಯಾವಾಗೈತೆ? ಶೇಖರ್ ಕಾಕ ಸತ್ತಾಗ. ಹ್ಞೂ, ಶೇಖರ್ ಕಾಕ ಯಾವಾಗ ಸತ್ತ? ಇಂದಿರಾ ಗಾಂಧಿ ಸರ್ಕಾರ ಬಂದೈತಪ್ಪ. ಎದ್ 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 ನಡಿ ಸುಳ್ಳು ಮಗನೇ. ನಾವು ಯಾವ್ದಾರ ಒಂದು ಡೇಟ್ ಹಿಡ್ಕೊಂಡು ಬರ್ಡೇ ಮಾಡೋಣ ವರ್ಷ ವರ್ಷ, ಇದ್ ಬಿಟ್ಟು ಬಿಡ ಇನ್ನ. ಯಾಕಂದ್ರೆ ಬ್ಯಾರೆ ಅವಾಗ ಜನ್ರೇಷನ್ ಬೇರೆ ಐತಿ, ಈಗ ಜನ್ರೇಷನ್ ಬೇರೆ ಐತಿ. ಡ್ಯಾನ್ಸರ್ಗಳು ನೋಡ್ಬೇಕು, ಈಗ ಡ್ಯಾನ್ಸ್ ಮಾಡ್ತಿರ್ತಾರೆ, ಎತ್ ಕೆತ್ತರ ಎತ್ ಕೆತ್ತರ ಎತ್ತರ ಬೇರೆ ಬೇರೆ ಡ್ಯಾನ್ಸ್ಗಳು ಬಂದವ. ನಮ್ಮ ಹಿರಿಯರು ಗೊತ್ತಾಕೈತಿ. ಮೊದಲು ಹೆಂಗಿತ್ತಪ್ಪ ಅಂದ್ರೆ ಒಲವೇ ಜೀವನ ಸಾಕ್ಷಾತ್ಕಾರ ಹಿಂಗ ನೇತ್ ಹಿಂಗ ಹೊಳಗೊಡ್ದ ಸಾಂಗು ಮುಗಿತಿತ್ತು, ಡ್ಯಾನ್ಸು ಮುಗಿತಿತ್ತು. ಈಗ ಹಂಗೆ ಎಲ್ಲಿ ಚಂಡ್ ಬಡ್ಡ್ಯಾ ಹಾಕ್ತಾರ, ಕಾಲು ತಂದ್ ಇಲ್ಲಿ ಹಚ್ತಾರ, ಲಗ ಒಗಿತಾರ, ಡಬ್ ಬೀಳಾತಾರ. ಹಾ, ಮತ್ ಹಿಂಗ್ ಗರಿಮಿ ಆತ ಎಲ್ಲ ಕರೆಕ್ಟ್ ಇರ್ತಿತ್ತು. ಅಟ್ಟ ಅಳಿಯಾಡ ಇದೊಂದು ಟ್ಯಾಲೆಂಟ್ ಗರ್ಮಿ. ಆ ಅಂತಂತ ಡ್ಯಾನ್ಸ್ಗಳು ಬಂದು ಮೈನ್ ಒಬ್ಬಾಕಿ ಬಾಯಿ ಹಿಂಗ ಕಾರ್ಯಕ್ರಮದಾಗ ಕೂತೀನಿ, ಹಿಂಗ ಒಬ್ಬಾಕಿ ಡ್ಯಾನ್ಸರ್ ಬಂದಳು, ಆಕಿ ಪೂರ್ತಿಕಾಗಿ ಡ್ಯಾನ್ಸ್ ಮಾಡ್ತಾಳ. ನಾ ಮರಿ ಮಾತ್ಲೆ ಕೂತೀನಿ, ಏನ್ ಮಾಡ್ಬೇಕಾಕಿ ಬಂದಕಿನ ಹಿಂಗ ತಿರುಗಿದಕಿನ ತುಪ್ಪ ಬೇಕ ತುಪ್ಪ. ಆ ಇದು ತುಪ್ಪ ಬರೋ ಜಾಗ ಅವನವನಿದ. ಆ ಅದೇನು ಘಟನೆ ಆತು, ಒಂದು ತಿಂಗಳ ಮ್ಯಾಲ ಆತು, ತುಪ್ಪನ ತಿಂದಿಲ್ಲ ನಾ. ನೋಡಿ ಹೇಸಿಗೆ ಎನ್ಸಿ ಬಿಟ್ಟೈತವ ನಾವು. ಒಂದ್ 2-3 ವರ್ಷ ಹಿಂದ್ ತಂದ ತಂದು ಇಲ್ಲಿ ಇಲ್ಲಿ ಹೆಚ್ಚ್ರಿ ಬದಾಮ. ಎಂತ ತುಟ್ಟಿ ಬದಾಮ್ ಸಾವುಕಾರ ಮನ್ಯಾಗ ಅಟ್ಟ ಒಂದ್ ಯಾವಾರ ಒಂದ್ ತುಕಡಿ ಕೊಟ್ರಿ ಎಷ್ಟು ಖುಷಿಲಿ ತಿಂತದ್ದು. ಅದ್ ನೀನ್ ಬತ್ತು ಹೇಸಿಗೆ ಅನಿಸ್ ಬದಾಮ್ ತಂದು ಇಲ್ಲಿ ಹಚ್ರಿ. ಇವು ಬದಾಮ ಇವು. ಆಚೆ ಕನ್ನಡ ಭಾಷೆದಾಗ ಏನ್ ಅಂತಾರ ಇದ್ರಾಗ? ಬೇರೆ ಅಂತಾರ ಮಮ್ಮ. ಹಿಂಗಾಗಿ ಬಿಟ್ಟೈತಿ ಎಲ್ಲ. ಸೋಷಿಯಲ್ ಮೀಡಿಯಾ ಆದ ಗದ್ಲ ಪದ್ಲ ನಡ್ದಾವು. ಸೊ ದಯವಿಟ್ಟು ಸಣ್ಣ ಸಣ್ಣ ಹುಡುಗರು ಅದೇರಿ, ನನ್ನ ವಿಡಿಯೋಗಳು ಜಾಸ್ತಿ ನೋಡ್ದ ನಿಮ್ಮ ಮಮ್ಮ ಹುಡುಗರ. ಸೊ ಆದಷ್ಟು ಅಭ್ಯಾಸ ಮಾಡ್ಕೋತೀರಿ, ಸಾಲಿ ಹೋಗಿರಿ, ಊರಿಗೆ ಏನಾರ ಹೆಸರು ತುಂದ್ ಬರ್ರಿ, ಮನಿಗೆ ಮಗ ಆಗ್ರಿ. ಇಲ್ಲಿ ಹೆಣ್ಮಕ್ಳು ಕೂತಿರಂದ್ರೆ ಹೇಳ್ತನು, ಆದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತಾನ. ಇಲ್ಲಿ ಹುಡುಗರು ಏನ್ ಕೊಡ್ತೀರಿ, ನಮ್ಮ ಮನ್ಯಾಗ ತಂಗಿಗಳು ಇರ್ತಾರ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹೋಗ್ತಾರ, ಅವ್ರಿಗೂ ಮನ್ಯಾಗ ಹೇಳ್ಬಿಡ್ರಿ, ಆದಷ್ಟು ಮೊಬೈಲ್ದಿಂದ ದೂರ ಇರತ್ ಹೇಳಕ್ ಹೇಳ್ಬಿಡ್ರಿ. ಯಾಕಪ್ಪ ಅಂದ್ರ ಎ ಐ ಅಂತ ಬಂದೈತಿ, ಯಾರ್ಯಾರು ಏನೇನ್ ಯೂಸ್ ಮಾಡಿರಲ್ಲ, ಎ ಐ ಇರ್ಬೇಕಲ್ಲ. ಒಬ್ಬ ಬದಾನ್ಗಪ್ಪ ನಮ್ಮ ಹುಡುಗ ಆಕೆ ಬಾಯ್ ನಟ ಎದ್ ಬಾರ ಇಲ್ಲಿ, ಎದ್ ಬಾ, ಏನ್ ಮಾಡ್ದ ಬಾ. ಇವನ್ ಮಕ ನೋಡ್ರಿ ಅಟ್ಟ ಚಂದ ಲೈಟಿಗಾರ ಕಾಣತ ನೀವು. ಆಕೆ ಮುಂದೆ ಬಾ, ಎದ್ ಬಾ. ಮೂರ್ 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 ಪೇರನ್ ಲವ್ಲಿ ಪ್ಯಾಕೆಟ್ ಖಾಲಿ ಮಾಡ್ತಾನ ದಿವಸ. ಅವ್ರು ಹೇಳ್ತಾರ 7 ದಿವ್ಸನಾಗತ್ತ, 7 ವರ್ಷ ಹಚ್ಚಕತ್ತೀವ್. 7 ಆತಂದ್ರ ಬ್ಯಾಟ್ರಿ ಹಿಡ್ಕೊಂತ ಹುಡುಕಾಡ್ದೇವ್ ನಾವು. ಇವನು ಇನ್ಸ್ಟಾಗ್ರಾಮ್ದಾಗ ಫೋಟೋದಾಗ ನೋಡ್ಬೇಕು, ಬೆಳ್ಳಗ ಕಾಣತಾನ. ಹೆಂಗ ಹಾಕ್ಯಾನ ಎ ಐ ಆತ. ಎ ಐದಾಗ ಮಾಡಿದ್ದ ಎಡಿಟಿಂಗ್ ವಿಡಿಯೋನು ಗೊತ್ತಾಗೋತ, ಕರೆ ಕರೆ ಯಾವ್ದ ಸುಳ್ ಸುಳ್ಳು ಯಾವ್ದತ್ತ. ನನ್ ಜೋಡಿ ಆಗಿದ್ದ ಘಟನೆ ಮೈನಿ ಹೇಳಿ ಬಿಡ್ತೀನಿ ನಾನು, ನನ್ನ ಊರು ಸ್ವತಃ ಹೇಳಿ ಬಿಡ್ತೀನಿ ನಾನು. ಗೋಕಾದಾಗ ಒಬ್ಬ ಸೆಲ್ಫಿ ತಕೊಂಡ, ಮಾಮ ಎಡಿಟಿಂಗ್ ಮಾಡಿ ನೀನು ವಾಟ್ಸಪ್ ಬಿಡ್ತೀನಿ ಹೋಗಂದ. 2 ಗಂಟೆಗೆ ಫೋಟೋ ತಕೊಂಡ, 3 ಗಂಟೆಗೆ ಬಿಟ್ಟಾನ. ಏನ್ ಮಾಡಿ ಬಿಟ್ಟಿರ್ಬೇಕು ನಾವು? ಬತ್ಲೆ ಮಾಡ್ಯಾನ ನನ್ನ.
ನಿತ್ತ ಹವು ಹರಿತ್ ನಂದು ಎಲ್ಲಿ ಅದು ಅರಿವಿ ಕೇಳಿ ಏದಾಗ ಅದು ಮಮ್ಮ ಅಂತ ನಾವು. ಇದು ಎಲ್ಲರಿಗೂ ನಗುನು ಬರತೈತಿ ನಿಮಗ, ನಗರಿ ನಗು ಮಾತಾ ಇರ್ಬೋದು, ಅದ್ರ ಒಳಗೆ ಡೀಪ್ನಾಗ ಹೋದ್ರೆ ಸೀರಿಯಸ್ ಮಾತೈತಿ. ನಮ್ಮ ಗಂಡು ಮಕ್ಳು ಹೆಂಗೋ ಪಾರ್ ಹಾಕೋ, ಬಟ್ ಹೆಣ್ಮಕ್ಳು ಏನಾರ ತರ ಸಿಕ್ಕರೆ ಜೀವನ ಹಾಳಾಗಿ ಬಿಡ್ತಾವ ಮಮ್ಮಗವ್ರ. ಆದಷ್ಟು ಮೊಬೈಲ್ ಹೆಣ್ಮಕ್ಳಿಗೆ ದೂರ ಇರತ್ ಹೇಳಕ್ ಇಷ್ಟಪಡ್ತೀನಿ. ಹೆಣ್ಮಕ್ಳು ಅನ್ಬೇಕು, ಹೆಣ್ಮಕ್ಳು ನೆನಪು ಬರಾದ್ರು ಎದ್ದು ಬರ್ತಿ ಬಾಯಿ, ಪಗಾರ ಕೊಟ್ಟಾನ ಕೃಷ್ಣ. ಎಲ್ಲಿ ಹೋದವ? ಅವು ನಗತಾಳ. ಮಕ ನೋಡಿ ಶಂಕರನ. ಹಾ, ಮಾನಿಟರ್ ಆಗೈತಿ ನಿಂದು. ಹಾ, ನೋಡಿ ಹೆಂಗ್ ನಗತ್ತ. ಅಲ್ಲೆಲ್ಲಿ ಹೊಂಟಿ ಇವಾ?
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಆಕ್ಚುಲಿ ಅವಂದು ಟೋನ ಅವಂಗ ಹಾಕೋಬೇಕಂತ ಇತ್ತು, ಬಟ್ ಹಚ್ಚಿಲ್ಲ, ನನಗೆ ಹಚ್ಚಿದ. ನನಗೆ ಅರ್ಧ ಕೈ ಶಂಕರನ. ಹಾ, ಈ ಹಾ ರಾಜ ಒಂದು ಇತ್ಲ ನಂದ, ಅದನ್ನ ತೆಗೆದು ಎಡಿಟಿಂಗ್ ಮಾಡಿ ಶಂಕರ ಅಂತ ಹಾಕ್ತಾನ ಗಪ್ಪನ. ಈ ಬಾಯಿ ನೋಡ್ರಿಲ್ಲ ನೀವು? ಹಾ, ಟಾಟಾ ಸಿಗತ್ತೆ ಅದಾಳ, ಅವನ್ ನಗತಾ ನೋಡು. ಹಾ, ಎಲ್ಲ ಲೆಕ್ಕ ಬೇರೆ ಐತಿ ಬಾಯಿ. ತಂಡ್ಯಾಗ ಹುಡುಗರು ನಿಂತಾವ, ಯಾವ್ದಾರ ಫಸ್ಟ್ ಕ್ಲಾಸ್ ಇನ್ನೊಂದು ಬಾಯಿನ ಕರ್ಸಂಗಪ್ಪ ನಿಮ್ಗೆ. ಹಂಗ ಸುಷ್ಮಿತಾ ಎದ್ದು ಬಾ. ಮೊಬೈಲ್ ಹಿಡ್ಕೊಂಡು 2 ತಾಸು ಸ್ಟೇಜ್ ಮೇಲೆ ಕೂತು ಪದ್ಧತಿ ಪಗಾರ ಭಾಳ ಶಾನಿ ಅದ್ರಿ ನೀವು. ಹಾ, ನೋಡಿ ಹೆಂಗ್ ಹೆಂಗ್ ಬರ್ತಾಳ. ಏನ್ ಈ ಗೌಂಡಿ ಕೆಲಸ ಮಾಡಿ ಮೂರ ಚೀಲ ಮಾಲ ಕಲಿಸಿ ಬಂದಾರಗತ್ತೆ. ಹಾ, ಬಾ ಬಾ ಬಾಯ್. ಎಲ್ಲಿ ಎಲ್ಲಿ ಗಪ್ಪ ಏನಾಗ. ಹಾ, ಹಿಡಿ ಬೈ, ಏನ್ ಬೇಕಿದ್ರ ಬಿ ಒಂದ್ ಬೇದ್ರ ಮತ್ ನಾ ಹತ್ತ ಮತ್ ಹುಷಾರ್ಲಿ. ಹಾ, ಜಾಡ್ಸಾಳ್ ಗಪ್.
ಹಲೋ.
ನೀನು ಒಳ್ಳೆ ಅರ್ಜೆಂಟ್ ಐತ್ ಮಮ್ಮ, ಜಾಡ್ಸ. ಅವ್ವ ನಿನ್ನ ಜಾಡ್ಸ, ಪ್ಯಾಂಟ್ ಜಾಡ್ಸ್ ಮಾಮ, ಎಲ್ಲಾರ ಕರಿ ಚೋಳ್ ಬೋ ಹೊಕ್ಕಾವ್. ಹಾ, ಅವ ಅಂತ್ರ ನಾ ನಿಂತಿ ನನಗೇನು ಒದರ್ಲಿಲ್ಲ, ಹುಡುಗ್ಯಾರ ಬಂದ್ಬೇಕು ಜಾಡ್ಸ. ಈ ಪ್ಯಾಂಟ ಹೆಂಗೈತ್ ಪ್ಯಾಂಟ? ಮನ್ಯಾಗ ನಮ್ಮ ಅವ್ವ ಬಚ್ಚರಿಗೆ ಇಟ್ಟಿಳ ಕಾಲ್ ವರ್ಸಾಕ, ಅದ್ರಾಗ ಪ್ಯಾಂಟ್ ಮಾಡ್ಕೊಂಡ್ ಬಂದನ. ಅದ ಹೇಳ ಏನ್ ಏನಾರ ಬಂದಾವ ಅಂತೇಳಿ. ಈಗ ಇಂಥದ್ ಹಾಕೊಂಡ್ ಬರ್ತಿರ್ಕಿಲ್ಲ ನೀವು ಕೇಳ್ತೀರಿ. ಆ, ಹಿಂಗ ಏನಾರ ಟ್ರೆಂಡ್ ಬೇಕು ಮಮ್ಮ. ಆ ನಿನ್ ಸಂಬಂಧ ಒಂದ್ ಡೈಲಾಗ್ ಹೇಳ್ತನಗಪ್ಪ ಮಮ್ಮ.
ತಟ್ಟಾಗೈತೆ.
ಹೇಳಣ. ಹಾ, ಕಟ್ಟಿಗೆ ಅಡ್ಡದಾಗಿರ್ತಾವ ಕೊಡ್ಡ ಜಸ್ತ ನೀನು. ನನ್ನ ಬಾಯಿ ಸುದ್ದಿಲ್ಲ ಮಮ್ಮ, ಸುಮ್ ಸ್ಟೇಜ್. ಎಲ್ಲ ಇಲ್ಲ, ಅವ ಡೈಲಾಗ್ ಹೇಳ ಹೇಳ ಅಂದ, ಅದಕ್ಕಾಗಿ ಹೇಳಿ. ಹೆಂಗೈತ್ ನೋಡ್ ಮಮ್ಮ, ನನ್ನ ಬಾಯಿ ಸುದ್ದಿಲ್ಲ ಗಪ್ಪಿರ್ರು. ಈ ಬಾಯಿ ಒಂದ್ ಹಾಡ ಹಾಡ್ತಾಳ, ಈ ಬಾಯಿ ಒಂದ್ ಹಾಡ ಹಾಡ್ತಾಳ. RCB part 1 part 2 ನೋಡಿರ್ಬೇಕು ನೀವು. ಡಾನ್ ಅಂತ ಹೇಳಿ ಮಾಡೀನಿ, ಅದ್ರಾಗ ಒಂದ್ ನಾಲ್ಕು ಲೈನ್ ಆಡಿನಿ. ಅದು ಇನ್ನೊಂದ್ ತೊಡೆ ದಿವ್ಸ ಮಮ್ಮ, ಇನ್ನೊಂದ್ 2 ತಿಂಗಳದಾಗ ಫುಲ್ ಸಾಂಗ್ ಬರ್ದನ ಬರ್ತೈತಿ. ಹೊಸ ಸ್ಟುಡಿಯೋ ಮಾಡತ್ತನು, ಚಾಲು ಮಾಡ ಬಾಯಿ, ಹುಡುಗರಟ್ ಕೇಳಿ.
ಹಾಡ್ತೀರಿ ನನ್ ಜೊತೆ? ಹರಿದೈತಿ ಪ್ಯಾಂಟನಿ ಎದೆಯ ತುಂಟ ತಿನ ಸಾಕಾಗೋ ಕಕ ಕರ್ದಂಟ.
ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿನ ಚಂದ ನಿನ್ನ ಬಾಡಿ.
ಅವ್ವ ನಿನ್ನ ಬೌಡಿ ಅನ್ನತ್ತಾಳಿಕ್ಕಿ. ನಾ ಮೊದ್ಲೇ ಹೇಳಿನ, ಬಡಕಿದ್ದವ್ರ ಬಗ್ಗೆ ಅಷ್ಟ್ ಕೇವಲವಾಗಿ ಮಾತಾಡಬಾರ್ದು.
ಕರೆಕ್ಟ್ ಹೇಳಿದ್ದಕ್ಕ.
ಏನು ಬಡಕಿದ್ದವ್ರು ಹೊಡೆದು ಗೊತ್ತಿಲ್ಲ ನಿನಗ? ಗಪ್ಪಿರ್ದವಳಕಿನ. ಇನ್ನೊಮ್ಮೆ, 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 ಇನ್ನೊಮ್ಮೆ.
ಮರತ್ರನ ಮತ್ತೆ. ಹರಿದೈತಿ ಪ್ಯಾಂಟ ನೀ ಎದೆಯ ತುಂಟ ತಿನ ಸಾಕೋಗೋ ಕಕ ಕರ್ದಂಟ. ಬಿಟ್ಟಿದೆ ದಾಡಿ ಇಳಿಸಿದೆ ರಾಡೇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆಲೆ ಕಾಲ್ಮರಿ.
I love you ರೀ, thank you.
I love you. ಮದುವೆ ಆಗೈತಿ ಇಲ್ಲಿಂದ? ಓಕೆ ಓಕೆ, ಇದೊಂದು 2 ತಿಂಗಳದಾಗ ಗಟ್ಟಿ ಮಾಡಿ ಮಾಡೋಗಪ್ಪ. ನಿಂದ ಚುನ್ಮರಿ ಚಾದಾಗ ದಾಡ್ಸೇ ಬಿಡ್ನು. ಒಳ್ಳೆ ಬರಿಗೆಟ್ಟಿ ನಿಮ್ಮಮ್ಮ. ಬೈ, ನೀವೊಂದು ಹಾಡ್ತಿ ಇಲ್ಲಿ. RCB ಅಭಿಮಾನಿಗಳು ಯಾರದ್ರಿ? ಹೋದ ವರ್ಷ ಹಾಡಿ ಆತ, ಈ ವರ್ಷ ಹಾಡಂಗಿಲ್ಲತ್ತ ನೋಡಕ್ಕಿ. ಹಾ, ಇಲ್ಲ.
ರಾಜ ನೀ ಇವ ಒಂದ್ ಇದ್ದಿದ್ದು ಎರಡ್ ಮಾಡಿ ಹೇಳ್ತಾನ್ರಿ ಇವ.
ಹಾಡ್ತೇ ಇಲ್ಲ?
ನಾ ಹಂಗ ಹೇಳೇ ಇಲ್ಲ.
ಹೋದ ವರ್ಷ ಹಾಡಿ ಆತ, ಈ ವರ್ಷ ಹಾಡಂಗಿಲ್ಲತ್ತ. ಮತ್ತೆ ಎದಕ್ ಬಂದಿ ಈ ವರ್ಷ? ಹಾ, ಅಲ್ಲಿ ಹೋಗ ಬಾಂಡ್ಯರ್ ತೊಳಗ ಎಲ್ಲರಿ. ಹಾ, ತೊಂಬ ಹುಲಿ ಇರ್ಲಿ. RCB ಅಭಿಮಾನಿಗಳ ಸಂಬಂಧ ಹಾಡ ಹಾಡ್ಲೆ. ತಂಡ್ಯಾಗ ನೆಗಡಿ ಪಗಡಿ ಆಗೈತಿ ಮಮ್ಮ, ಶೂಟಿಂಗ್ ಗಿಟಿಂಗ್ ಅಂತೇಳಿ ದನಿ ಗಿನಿ ಎತ್ ಕೆತ್ತರ ಬತ್ತು, ಎತ್ ಕೆತ್ತರ ಒದ್ರ ಹೊಟ್ಟೆ ಹಾಕೋರ್ಯಾ. ಓಕೆ.